ಎಲ್ಲರಿಗೂ ನಮಸ್ಕಾರ. ನಿನ್ನೆಯಿಂದ ನಾವು ವ್ಯಾಸರಾಜರ ಮಹಿಮೆಯನ್ನು ಹೇಳೋದಾದರೆ ಕಂಟಿನ್ಯೂ ಮಾಡೋದಾದ್ರೆ ಇವತ್ತಿಗೆ ಹಂಪಿಯ ವಿಠಲ ದೇವರ ಸನ್ನಿಧಿಯಲ್ಲಿರುವ ಒಂದು ಶಾಸನ ಕೃಷ್ಣದೇವರಾಯರು ವ್ಯಾಸ ಸಮುದ್ರವನ್ನು ವ್ಯಾಸರಾಜ ಗುರುಗಳ ನೆನಪಿಗಾಗಿ ನಿರ್ಮಿಸಿ ಅದರ ನಿರ್ವಹಣೆಗೆ ಬೆಟ್ಟೆಕೊಂಡ ಎಂಬ ಗ್ರಾಮವನ್ನು ಸರ್ವಮಾನ್ಯವಾಗಿ ಬಿಟ್ಟ ವಿಚಾರ ತಿಳಿಸಿದರೆ, ಈ ದತ್ತಿ ಸ್ವೀಕರಿಸಿದ ವ್ಯಾಸರಾಯರು, ನಾನು ನಿನ್ನೆ ಹೇಳಿದ್ನಲ್ಲ, ವ್ಯಾಸರಾಯರಿಗೆ ಎನ್ ನಂಬರ್ ಆಫ್ ಕಾಣಿಕೆಯನ್ನು ಅವ್ರ ಪಾದಕ್ಕೆ ಮಹಾರಾಜರುಗಳು ಇಡ್ತಾ ಇದ್ರು, ಎಲ್ಲ ಅರಸರು ಇಡ್ತಾ ಇದ್ರು. ವ್ಯಾಸರಾಯರು ಅದನ್ನ ಏನು ಮಾಡ್ತಾ ಇದ್ರು ವ್ಯಾಸರಾಜರು ಅಂತಂದ್ರೆ ಎಲ್ಲವನ್ನ ದಾನ ಮಾಡ್ತಾ ಇದ್ರು ಕಣ್ರಿ. ಅವ್ರು ಯಾಕೆ ಇಟ್ಕೊಂಡ್ರೆ ಏನು ಮಾಡ್ತಾರ್ರಿ? ಅವರ ತಪಶಕ್ತಿಯಿಂದ ಇಡೀ ಭೂಮಂಡಲವನ್ನೇ ಇಟ್ಕೋಬೋದು ಅವರು, ಅಷ್ಟು ಶಕ್ತಿವಂತರು ವ್ಯಾಸರಾಜರು. ಈ ಕಾಣಿಕೆಗಳೆಲ್ಲ ಅವ್ರಿಗೆ ಅಲ್ಪ, ಅದನ್ನೆಲ್ಲ ದಾನ ಮಾಡ್ತಾ ಇದ್ರು. ಇದನ್ನು ಸ್ವೀಕರಿಸಿದ ವ್ಯಾಸರಾಯರು ಅದನ್ನ 308 ವಿದ್ವಾಂಸರಿಗೆ ವೃತ್ತಿಗಳಾಗಿ ಹಂಚಿದಾಗ 308 ಜನ ವಿದ್ವಾಂಸರಿಗೆ ಅದನ್ನು ಹಂಚಿಬಿಟ್ರು ಕೃಷ್ಣದೇವರ ಕೊಟ್ಟಂತ ಇದೊಂದು ದತ್ತಿಯನ್ನ. ಅದರಲ್ಲಿ 3 ಜನ ಪುರಂದರದಾಸರ ಮಕ್ಕಳು ನೋಡ್ರಿ, 3 ಜನ ಪುರಂದರದಾಸರ ಮಕ್ಕಳು ಇದೆ ಅದರಲ್ಲಿ. 1525 ಫೆಬ್ರವರಿ 24ರಂದು ಹಾಕಿಸಿದ ಈ ಶಾಸನ ಪುರಂದರದಾಸರಿಗೆ 1525ರಲ್ಲಿ ಫೆಬ್ರವರಿ 24ನೇ ತಾರೀಕು ಹಾಕಿಸಿದಂಥ ಈ ಶಾಸನ ಪುರಂದರದಾಸರಿಗೆ ಲಕ್ಷ್ಮಣದಾಸ, ಹೇಖಣದಾಸ, ಮಧ್ವಪತಿದಾಸ ಅಂತ 3 ಮಕ್ಕಳಿದ್ರು. ಅವರ ಯಜುಶಾಖೆಯ ವಸಿಷ್ಠ ಗೋತ್ರದವರು ಎಂಬುದು ಸ್ಪಷ್ಟವಾಗಿ ತಿಳಿಸುತ್ತಿದ್ದು, ಈ ಶಾಸನವೇ ಪುರಂದರದಾಸರ ಬಗೆಗಿನ ದೊರೆಯುವ ಪ್ರಪ್ರಥಮ ಶಾಸನ. ಈ ಶಾಸನದಲ್ಲಿ ಪುರಂದರದಾಸರ ಮಕ್ಕಳಿಗೆ ಇದನ್ನು ಹಂಚಿದ್ದೀನಿ ಅಂತ ಶಾಸನ ಹಾಕ್ಸಿದ್ದಾರೆ. ಸೊ ಪುರಂದರದಾಸರು ಇದ್ರು ಅಂತ ಶಾಸನೋಕ್ತವಾಗಿ ತಿಳಿಸುವಂತ ಪ್ರಥಮ ಶಾಸನ ಇದು, ಫೆಬ್ರವರಿ 24, 1526ರಲ್ಲಿ. ಮತ್ತು ಪ್ರಥಮ ಅಧಿಕೃತ ದಾಖಲೆ, ಪುರಂದರದಾಸರು ಇದ್ರು ಅನ್ನೋದಕ್ಕೆ ಅಧಿಕೃತವಾದಂಥ ದಾಖಲೆಯೂ ಇದೇನೆ. ಮುಂದೆ ವ್ಯಾಸರಾಜರು ಕೃಷ್ಣದೇವರಾಯರ ಮೂಲಕ ಪುರಂದರದಾಸರ ಧ್ಯಾನ ಅಹ್ನೀಕಗಳಿಗಾಗಿ ಪುರಂದರ ಮಂಟಪವನ್ನು ಕಟ್ಟಿಸಿದ್ದು ಇದೇ ವ್ಯಾಸರಾಜರು. ಹಂಪೆಯಲ್ಲಿ ಪುರಂದರ ಮಂಟಪ ನೋಡಿಲ್ವೇನ್ರಿ ನೀವು? ಅದು ಇದೇ ವ್ಯಾಸರಾಜರು ಕಟ್ಟಿಸಿದ್ದು, ತುಂಗಭದ್ರಾ ದಡದಲ್ಲಿ ನಿರ್ಮಿಸಿದ್ದು. ಇದು ವಿಜಯನಗರ ಅರಸರು ಹರಿದಾಸರಿಗೆ ತೋರುತ್ತಿದ್ದ ಗೌರವದ ಪ್ರತೀಕವಾಗಿದೆ. ಅಂದ್ರಲ್ರಿ, ಎಲ್ಲವನ್ನು ಹೀಗೆ ಕೊಟ್ಬಿಡ್ತಾ ಇದ್ರು ರೀ ವ್ಯಾಸರಾಜರು. ತಮಗ್ ಬಂದಂತ ಎಲ್ಲ ಕಾಣಿಕೆಗಳನ್ನ ಕೊಟ್ಬಿಡ್ತಾ ಇದ್ರು. 1449ನೇ ಸರ್ವಜಿತು ಸಂವತ್ಸರದ ಕಾರ್ತೀಕ ಶುದ್ಧ ದ್ವಾದಶಿ ಎಂದು ಒಂದು ತಾಮ್ರ ಶಾಸನದಲ್ಲಿ ಕೃಷ್ಣದೇವರಾಯರು ವ್ಯಾಸರಾಯರಿಗೆ ಬಂಕಾಪುರ, ಹಾನಗಲ್ಲು, ಕಾಮನಹಳ್ಳಿ, ಕಡೆಕೊಪ್ಪ, ಸುರುಮಾಪುರ, ಗಡಿಯಂಕನಹಳ್ಳಿ, ಗೌರಾಪುರ ಎಲ್ಲ ಗ್ರಾಮಗಳನ್ನು ಕೊಟ್ಬಿಡ್ತಾರೆ. ಹೀಗೆ ಕೃಷ್ಣದೇವರಾಯರಿಂದ ಬಂದಂತ ದಾನವಾಗಿಯೇ ಬಂದಂತ ಭೂಮಿಯನ್ನ ಸ್ವೀಕರಿಸಿದ ವ್ಯಾಸರಾಯರು ಅನೇಕ ವೃತ್ತಿಗಳಾಗಿ ವಿಂಗಡಿಸಿ ಅದರಲ್ಲಿ ಬಾಳಗಾರು ಆರ್ಯ ಅಕ್ಷೋಭ್ಯ ತೀರ್ಥ ಸಂಸ್ಥಾನದ ಪೀಠಾಧಿಪತಿಗಳು ತಮ್ಮ ವಿದ್ಯಾಶಿಷ್ಯರಾದ ನಾರಾಯಣ ಯತಿಗಳಿಗೆ ಒಂದು ವೃತ್ತಿ ಕಲ್ಪಿಸುತ್ತಾರೆ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಈ ತರ 1.5 ಪೇಜ್ ಇದೆ ವ್ಯಾಸರಾಯರಿಗೆ ದಾನ ಬಂದಿದ್ದು, ವ್ಯಾಸರಾಯರು ದಾನ ಕೊಟ್ಟಿದ್ದು. ಇದರ ಅರ್ಥ ಏನಪ್ಪಾ ಅಂದ್ರೆ, ವ್ಯಾಸರಾಯರು ತಮಗೆ ಬಂದಂತ ಎಲ್ಲ ದಾನಗಳನ್ನ ಎಲ್ರಿಗೂ ಹಂಚಿಬಿಡ್ತಾ ಇದ್ರು, ಎಲ್ರಿಗೂ ಒಂದೊಂದು ವೃತ್ತಿ ಮಾಡ್ಕೊಟ್ಬಿಡ್ತಾ ಇದ್ರು. ತಗೊಳ್ರಪ್ಪ ನೀವು, ಸಾವಿರಾರು ಜನಕ್ಕೆ ಕೊಟ್ಟಿದ್ದಾರ್ರಿ, ಸಾವಿರಾರು ಜನಕ್ಕೆ ವ್ಯಾಸತೀರ್ಥರು ತಮಗೆ ಬಂದಂತ ಕಾಣಿಕೆಗಳನ್ನ, ಭೂಮಿಯನ್ನ, ಉಂಬಳಿಯನ್ನ, ಗ್ರಾಮಗಳನ್ನ, ದಾನಗಳನ್ನ ಹಂಚಿಬಿಟ್ಟಿದ್ದಾರೆ. ಎಂತ ಪುಣ್ಯಾತ್ಮ ನೋಡ್ರಿ, ಅಲ್ವೇನ್ರಿ? ಅವ್ರ ಬಗ್ಗೆ ಹೇಳಿದಷ್ಟು ಕಡಿಮೆನೆ, ವ್ಯಾಸರಾಯರ ಬಗ್ಗೆ ನಾವು ಹೇಳಿದಷ್ಟು ಕಡಿಮೆನೆ. ಇಂಥ ವ್ಯಾಸತೀರ್ಥರನ್ನ ಪಡೆದಂಥ ಈ ನಾಡು ವಿಜಯನಗರ ಸಂಸ್ಥಾನ, ನಾವೆಲ್ಲ ಧನ್ಯರಾಗಿದ್ದೀವಿ ಅಂತ ನಾವು ಹೇಳ್ಕೊಬೋದಲ್ವೇನ್ರಿ? ಇಂಥ ವ್ಯಾಸತೀರ್ಥರನ್ನ, ಯಾಕೆಂದ್ರೆ ದುರಿತ ಕಾಲದಲ್ಲಿ, ಸಾಳುವ ನರಸಿಂಹರಾಯನ ಕಾಲದಲ್ಲಿ ಅದು ಒಂದು ದುರಿತ ಕಾಲನೇ. ವಿರೂಪಾಕ್ಷರಾಯರು ವಿಜಯನಗರ ಸಂಸ್ಥಾನವನ್ನ ತಮ್ಮ ಅಧಿಕಾರವನ್ನ ಕೈ ಬಿಟ್ಟು ಇನ್ನೇನು ಕೈ ಬಿಟ್ಟು ಹೋಗ್ತಾ ಇತ್ತಪ್ಪ ಅನ್ನೋ ಕಾಲದಲ್ಲಿ ಬಂದಂಥ ಧ್ರುವತಾರೆ ಸಾಳುವ ನರಸಿಂಹರಾಯರಿಗೆ ಬೆನ್ನೆಲುಬಾಗಿ ನಿಂತಂಥ ವ್ಯಾಸರಾಯರು ಅಲ್ಲಿಂದ 6 ಜನ ಚಕ್ರವರ್ತಿಗಳಿಗೆ ರಾಜಗುರುಗಳಾಗಿ ಎಂಥೆಂಥ ಕಷ್ಟ ಕಾಲದಲ್ಲಿ ವಿಜಯನಗರ ಸಂಸ್ಥಾನವನ್ನು ಆಪತ್ತಿನಿಂದ ರಕ್ಷಿಸಿ ಕನ್ನಡಿಗರನ್ನ, ಹಿಂದೂಗಳನ್ನ, ಹಿಂದೂ ಸಾಮ್ರಾಜ್ಯವನ್ನ ರಕ್ಷಣೆ ಮಾಡದಂಥ ಕೀರ್ತಿ ವ್ಯಾಸರಾಯರ ಪಾದಕ್ಕೆ ಸಲ್ಲುತ್ತೆ. ಆ ಪಾದಕ್ಕೆ ನನ್ನ ಹೃದಯಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳು. ಅವರು ಓಡಾಡದಂಥ ಮಣ್ಣಿನಲ್ಲಿ ನಾವು ಓಡಾಡಿದೀವಿ ಅನ್ನುವಂಥದ್ದೇ ನಮ್ಮ ಪೂರ್ವಜನ್ಮ ಸುಕೃತವಾದಂಥ ಭಾಗ್ಯ ಅಂತ ನಾನು ನೆನೆಸ್ತೀನಿ. ವ್ಯಾಸರಾಯರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ನ ಗುರೋರಧಿಕಂ, ವ್ಯಾಸರಾಯರನ್ನು ನೋಡೇ ಈ ಮಾತು ಹೇಳಿರ್ಬೋದೇನಪ್ಪ ಅಂತ ನನಗನ್ಸುತ್ತೆ. ನಾನೊಬ್ಬ ಪಾಮರ, ಆದರೆ ಇಂಥವ್ರನ್ನೆಲ್ಲ ನೋಡಿದಾಗ, ಇಂಥ ಗುರುಶ್ರೇಷ್ಠರನ್ನ, ಯತಿಶ್ರೇಷ್ಠರನ್ನ, ಶ್ರೇಷ್ಠರನ್ನೆಲ್ಲ ನೋಡಿದಾಗ, ಸಾಧು ಶ್ರೇಷ್ಠರನ್ನು ನೋಡಿದಾಗ, ಇಂಥ ಯತಿಗಳು ಈ ನಾಡಿನಲ್ಲಿ ಜನಿಸಿದ್ರು, ನಮ್ಮ ಪೂರ್ವಸೂರಿಗಳನ್ನೆಲ್ಲ ಕಾಪಾಡಿದ್ರು, ಹಾಗಾಗಿಯೇ ನಾವಿಲ್ಲಿ ಜನ್ಮ ತಳೆದು ಇಷ್ಟು ಸುಖಾನಂದದಿಂದ ಇದ್ದೇವೆ ಅನ್ನುವಂಥದ್ದನ್ನ ನಾವಿಲ್ಲಿ ನೆನೆಸಬೇಕಿದೆ ಅಲ್ವೇನ್ರಿ? ಮುಂದಕ್ಕೋಣ. ಕೇಳಿದ್ರಲ್ಲ ವ್ಯಾಸರಾಯರನ್ನ, ನಿನ್ನೇನು ಕೇಳಿದ್ರಿ, ಈಗ ಕೇಳಿದ್ರಿ, ಧನ್ಯರಾದ್ರಿ. ಈಗ ಏನಪ್ಪ ಇನ್ನೊಂದು ವಿಶೇಷ ಅಂತಂದ್ರೆ, ಕೃಷ್ಣದೇವರಾಯರ ಆಸ್ಥಾನದಲ್ಲಿ ಎಂತೆಂಥ ಕವಿಗಳಿದ್ರು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅಲ್ಲಸಾನಿ ಪೆದ್ದಣ ಅದ್ಭುತವಾದಂಥ ಕವಿ. ಕುಮಾರವ್ಯಾಸ ಭಾರತವನ್ನ ಕೊನೆ 5 ಪಾಠವನ್ನ ಬರೆದು ಅದನ್ನ ಸಂಪೂರ್ಣ ಮಾಡದಂಥ ಕೀರ್ತಿ, ಈ ಸಂಪೂರ್ಣ ಮಾಡಿ ಅದನ್ನು ಕುಮಾರವ್ಯಾಸರಿಗೆ ಅರ್ಪಿಸಿದಂಥ ಕೀರ್ತಿ ಅಲ್ಲಸಾನಿ ಪೆದ್ದಣ್ಣನಿಗೆ ಸಲ್ಲಬೇಕು. ಕುಮಾರವ್ಯಾಸ ಭಾರತದ ಕೊನೆ ಐದು ಪದ್ಯವನ್ನು ಬರೆದಂಥ ಕೀರ್ತಿ ಈ ಪುಣ್ಯಾತ್ಮನಿಗೆ ಸಲ್ಲಬೇಕು. ಅದನ್ನ ವಾಪಸ್ಸು ಕುಮಾರವ್ಯಾಸನಿಗೆ ಅರ್ಪಿಸಿದಂಥ ಕೀರ್ತಿಯು ಅಲ್ಲಸಾನಿ ಪೆದ್ದಣ್ಣನಿಗೆ ಸಲ್ಲಬೇಕು. ಅಂಥ ಕವಿಗಳಿದ್ದಂಥ, ಕವಿರಾಜರಿದ್ದಂಥ ಕಾಲದಲ್ಲಿ ಕೃಷ್ಣದೇವರಾಯರನ್ನ ಇವರು ಹೇಗೆ ಹೇಗೆಲ್ಲ ವರ್ಣನೆ ಮಾಡ್ತಾ ಇದ್ರು ಅಂತ ಒಂದು 2 ಎಪಿಸೋಡ್ನ ನಿಮ್ಗೆ ಹೇಳ್ತೀನಿ. 2 ಎಪಿಸೋಡ್ ಅಂದ್ರೆ 2 ಸಂಚಿಕೆ, 2 ದೃಷ್ಟಾಂತಗಳನ್ನ ನಿಮ್ಗೆ ಹೇಳ್ತೀನಿ. ಒಮ್ಮೆ ಕೃಷ್ಣದೇವರಾಯರು ಕೃಷ್ಣಾ ನದಿಯ ಸಮೀಪದಲ್ಲಿ ಬಹುಮನಿ ರಾಜರ ಸಂಗಡ ಯುದ್ಧ ಮಾಡ್ಬೇಕಾಯ್ತು, ಸುಲ್ತಾನ್ಸ್ ಆಫ್ ಬಹುಮನಿ. ಕೃಷ್ಣ ಅದು ನಡೀತಾನೆ ಇತ್ತು, ನಾನು ನಿಮ್ಗೆ ಹೇಳ್ತಾನೆ ಬಂದಿದ್ದೀನಿ. ನದಿಯ ದಕ್ಷಿಣಕ್ಕೆ ರಾಯರು, ಉತ್ತರಕ್ಕೆ ಯವನ ರಾಜ, ಯವನ ಅಂದ್ರೆ ಮುಸಲ್ಮಾನ್ ರಾಜರು ಬೀಡು ಬಿಟ್ಟಿದ್ರು. ಇವರು ಸಮಯ ನಿರೀಕ್ಷಣೆ ಮಾಡ್ತಾ ಇದ್ದಾಗ ಮುಸಲ್ಮಾನ ಸೈನ್ಯವು ತನ್ನ ಗಜ ಸೈನ್ಯವನ್ನು ನೀರಿನಲ್ಲಿ ಇಳಿಸುತ್ತಂತೆ. ಅಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತಾರೆ, ಒಂದು ಕರೆಕ್ಟ್ ಟೈಮ್ ಬರ್ಲಿ ಇಳಿಯೋಣ, ಹೇಳಿ ಯುದ್ಧ ಸ್ಟಾರ್ಟ್ ಮಾಡೋಣ ಅಂದಾಗ ಮೊದಲು ಇವರು ನಮ್ಮ ಬಹುಮನಿ ಸುಲ್ತಾನರ ಗಜಪಡೆ ನೀರಿನಲ್ಲಿ ಇಳಿಯುತ್ತಂತೆ. ಇವ್ರ ಕಡೆಗೆ ಬರೋದಕ್ಕೆ ನೀರಿನಲ್ಲಿ ಇಳೀತು. ಸ್ಟೆಪ್ ಡೌನ್ ಟು ವಾಟರ್, ಆಯ್ತಾ? ಆದರೆ ಪ್ರವಾಹವು ಬಹಳವಾಗಿ ರಭಸದಲ್ಲಿತ್ತಂತೆ. ಅದಕ್ಕೋಸ್ಕರ ಅವ್ರು ನಿಂತಿದ್ರು ಕಣ್ರಿ ಇಬ್ರುವೆ. ಕೃಷ್ಣಾ ನದಿ ಪ್ರವಾಹ ಹೇಗಿತ್ತಪ್ಪ ಅಂದ್ರೆ ಯಾರು ಇಳಿಯಕ್ಕಾಗ್ತಿರ್ಲಿಲ್ಲ ಅಂತದ್ರಲ್ಲಿ ಆ ಗಜಪಡೆಯನ್ನ ಇಳಿಸಿದ್ರು ಅವರು, ಮೇಲಿದ್ದಂತ ಮಾವುತರು. ಆದರೆ ಪ್ರವಾಹವು ಬಹಳ ರಭಸವಾಗಿ ಹರಿತಾ ಇದ್ದಿದ್ರಿಂದ ಆನೆಗಳ ಮೇಲಿದ್ದ ಯೋಧರು ನೀರಿನಲ್ಲಿ ಕೊಚ್ಕೊಂಡು ಹೊರಟೋದ್ರು. ಆನೆಗಳ ಮೇಲಿದ್ದ ಯೋಧರು ನೀರಿನಲ್ಲಿ ಕೊಚ್ಕೊಂಡು ಹೊರಟೋದ್ರು, ಆನೆನ ಹಿಡ್ಕೊಳಕ್ಕೆ ಆಗ್ಲಿಲ್ಲ. ಯೋಧರು ಮಾವುತ ಯಾರ್ಯಾರು ಇದ್ರಲ್ಲ ಕೊಚ್ಕೊಂಡು ಹೊರಟೋದ್ರು. ಆದರೆ ಆನೆಗಳು ಮಾತ್ರ ಈಜಿಕೊಂಡು ರಾಯರ ಸೈನ್ಯಕ್ಕೆ ಬಂದು ಸೇರ್ಕೊಂಡ್ಬಿಟ್ಟು ಅಂತೆ ಕಣ್ರಿ. <laughs> ನೋಡ್ರಿ ಎಷ್ಟು ಚೆನ್ನಾಗಿದೆ. ಇವರು ಸೈನ್ಯದ ಸಮೇತವಾಗಿ ಈಟಿ ಬಲ್ಲೆ ಬಂದೂಕು ಬರ್ಜಿಗಳನ್ನ ಹಿಡ್ಕೊಂಡು ಆನೆಗಳ ಮೇಲೆ ಕೂತ್ಕೊಂಡು ಆನೆಗಳನ್ನ ಅಶ್ವಪಡೆಯನ್ನ ಸಾರಿ ಗಜಪಡೆಯನ್ನ ನೀರ್ಗಿಳಿಸಿದ್ರು. ಹೊಟ್ಟೋಗ್ಬಿಡೋಣ ಆ ಕಡೆ ಗಟಾಕ್ ಅಂತ. ಇಳಿದ ತಕ್ಷಣ ಪ್ರವಾಹ ಎಷ್ಟಿತ್ತಪ್ಪ ಅಂತಂದ್ರೆ ಮೇಲಿದ್ದ ಸೈನಿಕರು ಇರುವೆಗಳಂತೆ ಕೊಚ್ಕೊಂಡು ಹೊರಟೋದ್ರು. ನೀವೊಂದು ಇರುವೆಯಲ್ಲಿ ಸಾಲ ಎರಿತಾ ಇದ್ದಾಗ ಒಂದು ಲೋಟ ನೀರ್ ಹಾಕಿದ್ರೆ ಹೆಂಗ್ ಕೊಚ್ಕೊಂಡೋಗಿ ಹಿಂಗ್ ತೇಲಾಡ್ತಾ ಇರ್ತಾವಲ್ಲ ಇರುವೆಗಳು, ನೋಡಿದೀರ ಅದನ್ನ? ಹಂಗೆ ಸೈನಿಕರು ಕೊಚ್ಕೊಂಡು ಹೊರಟೋದ್ರು. ಕೃಷ್ಣಾ ನದಿಯ ಪ್ರವಾಹಕ್ಕೆ ಸಿಲುಕಿ ತರೆಗೆಲೆಗಳಂತೆ ಕೊಚ್ಕೊಂಡು ಹೊರಟೋದ್ರೆ. ಆದ್ರೆ ಆನೆಗಳು ಈಜಿ ಕೃಷ್ಣದೇವರಾಯರ ಸೈನ್ಯಕ್ಕೆ ಬಂದು ಸೇರ್ಕೊಳ್ತಂತೆ. ಇದನ್ನ ಕೇಳದಂತ ಒಬ್ಬ ಕವಿ ಈ ದೃಷ್ಟಾಂತವನ್ನ ಸೈನಿಕರು ಬಂದು ಆಸ್ಥಾನದಲ್ಲಿ ಹೇಳ್ತಾರಲ್ಲಪ್ಪ, ಅದನ್ನ ಕೇಳದಂತ ಕವಿ ಹೀಗೆ ವರ್ಣನೆ ಮಾಡ್ತಾನೆ. ನರಸಿಂಹ ಕೃಷ್ಣರಾಯ ದುರಮುನ ನಿಪೇರಿಟೇರು ತುರುಕಲ ಜಂಪೇನ್ ಕರಿರಾಜ ವರದುಡುಂಚನು ಕರಿಘಟುಲಟ ವಿಮ್ಮು ಜೂಜಿ ಗಕ್ಕುನ ವಚ್ಚೇನು. ಏನಪ್ಪ ಹಂಗಂದ್ರೆ, ನರಸಿಂಹ ಕೃಷ್ಣರಾಯರೇ, ಯುದ್ಧದಲ್ಲಿ ನಿಮ್ಮ ಒಂದು ಹೆಸರಿನ ಹೊಳೆ ತುರುಕರನ್ನ ಕೊಂದಿತು. ಅಂದ್ರೆ ಕೃಷ್ಣಾ ನದಿ ಕಣ್ರಿ. ಕೃಷ್ಣದೇವರಾಯ ಮಹಾರಾಯರೇ, ನಿಮ್ಮ ಒಂದು ಹೆಸರಿನ ಹೊಳೆ ತುರುಕರನ್ನೇ ಕೊಂದಿತು. ಆದರೆ ಕರಿಘಟೆಗಳು ಮಾತ್ರ ನಿಮ್ಮನ್ನ ನೋಡಿ ಕರಿವರದ ರಾಜರೆಂದು ತಿಳಿದು ಸರ್ನೆ ಬಂದು ನಿಮ್ಮನ್ನು ಸೇರಿಕೊಂಡವು. ಇಲ್ಲಿ ಕರಿ ಅಂದ್ರೇನ್ರಿ? ಆನೆ. ಕರಿರಾಜ ಕಷ್ಟದಲ್ಲಿ ಆದಿಮೂಲ ಎಂದು ಕರೆಯಲಾಕ್ಷಣ ಬಂದು ಸಲಹಿದೆಯೋ ನರಹರಿಯೇ, ಅಲ್ವೇನ್ರಿ? ಕರಿ ಅಂದ್ರೆ ಆನೆ. ಅಲ್ಲಿ ಏನಂತ ಬರೀತಾರೆ? ಕರಿಘಟಗಳು ಅಂದ್ರೆ ಆನೆಗಳು ಮಾತ್ರ ನಿಮ್ಮನ್ನ ನೋಡಿ, ಅಂದ್ರೆ ಕೃಷ್ಣದೇವರಾಯರನ್ನ ನೋಡಿ ಕರಿವರದ ರಾಜರೆಂದು ತಿಳಿದು, ಅಂದ್ರೆ ನೀನೇ ಮಹಾವಿಷ್ಣು, ವರದರಾಜ ಅಂದ್ರೆ ವಿಷ್ಣು ಮಹಾವಿಷ್ಣು, ಕರಿವರದ ರಾಜರೆಂದು ತಿಳಿದು ಸರ್ರನ ಈಜಿಕೊಂಡು ಬಂದು ನಿಮ್ಮನ್ನು ಸೇರ್ಕೊಂಡ್ವು.
ನೋಡ್ರಿ, ಕವಿಯ ಕಲ್ಪನೆ ಅನ್ನೋದು ರವಿ ಕಾಣದನ್ನ ಕವಿ ಕಂಡ, ಕವಿಯ ಕಲ್ಪನೆ. ನರಸಿಂಹರಾಜ ಮಹಾರಾಜರೇ, ನಿಮ್ಮ ಒಂದು ಹೆಸರಿನ ನದಿ ತುರುಕರನ್ನೇ ಕೊಂದಿತು, ಆದರೆ ಕರಿಗಳು ನಿಮ್ಮನ್ನ ನೋಡಿ ನೀವೇ ಸಾಕ್ಷಾತ್ ಕರಿವರದ ರಾಜ ಅಂತ ಹೇಳಿ ಈಜುತ್ತ ಬಂದು ನಿಮ್ಮನ್ನ ಸೇರ್ಕೊಂಡು ಅಂತ ಬರೀತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? <laughs> ಮುಂದಕ್ಕೋಣ. ಈ ಪದ್ಯದಲ್ಲಿ ಗಜೇಂದ್ರನಿಗೆ ವರದಾನ ಮಾಡಿದ ವಿಷ್ಣುವೇ ಕರಿರಾಯನಾಗಿ ಅದನ್ನೇ ನಾನು ಹೇಳಿದ್ದು, ಭಾವ ಸ್ಫುರಿಸುತ್ತದೆ. ಆ ಕಾಲದ ಕವಿಗಳು ಸ್ವಯಂ ಕೃಷ್ಣನೇ ಕೃಷ್ಣ ಕೃಷ್ಣದೇವರಾಯರಾಗಿ ಹುಟ್ಟಿದರೆಂದು ಈ ಪರಿಯಾಗಿ ವರ್ಣಿಸಿದ್ದಾರೆ. ಅದು ಸರಿಯಾದದ್ದೇ ಹೌದು. ಈ ಮೇಲಿನ ಪದ್ಯವನ್ನು ಪಾರಿಜಾತಾಪಹರಣಮು ಕರ್ತನಾದ ತಿಮ್ಮ ಕವಿಯೇ ಯುದ್ಧರಂಗದಲ್ಲಿ ಇದ್ದು ಆಗಲೇ ಈ ಪದ್ಯ ಕಟ್ಟಿದನೆಂದು ರಾಯವಾಚಕನು ಎಂಬ ಸಮಕಾಲೀನ ಗ್ರಂಥ ತಿಳಿಸುತ್ತದೆ. ಅಲ್ವೇ ನೋಡ್ರಿ, ಈ ಕವಿ ದೊಡ್ಡ ಕವಿ. ಪಾರಿಜಾತಾಪಹರಣಮು, ಪಾರಿಜಾತಾಪಹರಣ ಅಂತ ದೊಡ್ಡದೊಂದು ಗ್ರಂಥ. ಪಾರಿಜಾತಾಪಹರಣಮು ಕರ್ತುವಾದಂಥ ತಿಮ್ಮ ಕವಿಯೇ, ತಿಮ್ಮಣ್ಣ ಕವಿ ತಾನೇ ಸ್ವತಃ ಯುದ್ಧರಂಗದಲ್ಲಿ ಇದ್ದು ಇದನ್ನು ಕಣ್ಣಾರೆ ನೋಡಬಾರ್ದ ಅಂತ. ಅದರ ಕಾಂಟೆಂಪ್ರರಿ ಕವಿತೆ ಯಾವ್ದಪ್ಪ ಅಂತಂದ್ರೆ ರಾಯವಾಚಕಮು, ಕೃಷ್ಣದೇವರಾಯರು ಬರೆದಂತ ರಾಯವಾಚಕಮಲ್ಲಿ ಈ ಪ್ರಸಂಗ ಉಲ್ಲೇಖ ಆಗಿದೆ. ಎಷ್ಟು ಚೆನ್ನಾಗಿದೆ ಅಲ್ವೇನ್ರಿ? ರಾಯವಾಚಕಮನು ಚೆನ್ನಾಗಿದೆ, ಆಯ್ತಾ? ರಾಯರು ದಂಡಯಾತ್ರೆ ಹೋಗುವ ತಮ್ಮ ಜೊತೆಯಲ್ಲಿ ಕವಿಗಳನ್ನು ಕರೆದುಕೊಂಡು ಹೋಗುತ್ತಿದ್ದರೆಂಬ ಹೇಳಿಕೆಗೆ ಇದರಿಂದ ಪುಷ್ಟಿ ದೊರಕುತ್ತದೆ. ನಾ ಮೇಲೆ ಹೇಳ್ದಂಗೆ ಕವಿಗಳಿಗೆ ಇದನ್ನು ಬಂದು ಸೈನಿಕರು ಹೇಳಲಿಲ್ಲ, ನಾನೇ ತಪ್ಪು ಹೇಳ್ದೆ. ಕವಿಗಳು ಸಹ ಯುದ್ಧಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು ರಾಯರು. ಬನ್ರಿ ನೋಡ್ರಿ ನೋಡ್ರಿ ನಾವ್ ಹೆಂಗ್ ವಾರ್ ಮಾಡ್ತೀವಿ ನೋಡ್ರಿ, ಅಲ್ಲಿ ಆಸ್ಥಾನದಲ್ಲಿ ಕೂತ್ಕೊಂಡು ಸುಮ್ ಕೆತ್ತಬೇಡಿ ಕಣ್ರಿ ನೀವು ಅಂತ ಅವ್ರು ಬಡ್ಡಿ ನರ್ರಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿರ್ತಾರೆ. <laughs> ಗಜಪತಿ ಮಹಾರಾಜರನ್ನು ರಾಯರು ಯುದ್ಧದಲ್ಲಿ ಗೆದ್ದು ಅವರೊಡನೆ ಸಂಧಿ ಮಾಡಿಕೊಂಡು ಅವರ ಮಗಳನ್ನೇ ಮದುವೆ ಆದರು. ಈ ವಿಷಯವನ್ನು ಸ್ತೋತ್ರ ಮಾಡಿದಂತ ಒಬ್ಬ ಸಂಸ್ಕೃತ ಕವಿ ಹೀಗೆ ಹೇಳಿದ್ದಾನೆ: ಕೃಷ್ಣರಾಯ ಸ್ತುವಂ ತತ್ವಾಂ ಕವಯೋ ನವಯಂ ಸ್ತುಮಃ ನರಸಿಂಹ ಕಿಶೋರಸ್ಯ ಕಿಯಾನ್ ಗಜಪತೇರ್ಜನಯ. ಅಂದ್ರೆ ಕೃಷ್ಣರಾಯರೇ, ಕವಿಗಳು ನಿಮ್ಮನ್ನು ಸ್ತೋತ್ರ ಮಾಡಲಿ, ಆದರೆ ನಾವು ನಿಮ್ಮನ್ನು ಸ್ತೋತ್ರ ಮಾಡುವುದಿಲ್ಲ. ಏಕೆಂದರೆ ನರಸಿಂಹ ಪುತ್ರನಿಗೆ ಗಜಪತಿಯನ್ನು ಗೆಲ್ಲುವುದು ಯಾವ ದೊಡ್ಡ ವಿಚಾರ. ಕೃಷ್ಣರಾಯರ ತಂದೆ ಹೆಸರು ನರಸಿಂಹನೆಂದಿದ್ದುಕೊಂಡು ಬಳಸಿಕೊಂಡು ಕವಿ ಈ ಶ್ಲೇಷೆಯನ್ನು ತುಂಬಿದ್ದಾನೆ. ನರಸನಾಯಕ ಅಲ್ವೇ ಕೃಷ್ಣದೇವರಾಯರ ತಂದೆ ಹೆಸರು ನರಸನಾಯಕ. ನರಸ ಅಂದ್ರೆ ನರಸಿಂಹ ಅಂತ, ನರಸನಾಯಕ. ಸೊ ನರಸಿಂಹನ ಮಗ ಕೃಷ್ಣ ಬಂದ್ರೆ ಗಜಪತಿಯನ್ನು ಗೆಲ್ಲುವುದು ಯಾವ ದೊಡ್ಡ ವಿಚಾರ? ಸಿಂಹವು ಆನೆಯನ್ನು ಗೆಲ್ಲುವುದು ಆಶ್ಚರ್ಯಕರವೇ? ಇಲ್ವಲ್ಲ. ನೀವು ಸಿಂಹ, ಗಜಪತಿ ಅಂದ್ರೆ ಆನೆ, ನೀವು ನರಸಿಂಹ, ಅವನು ಗಜಪತಿ. ಗಜಪತಿ ಅಂದ್ರೆ ನೀವು ಸಿಂಹವಾಗಿ ಆನೆಯನ್ನು ಗೆಲ್ಲುವುದು ಯಾವ ಕಷ್ಟ ವಿಚಾರ? ಆದ್ದರಿಂದ ಸಿಂಹ ಕಿಶೋರ ಗಜಪತಿಯನ್ನು ಗೆದ್ದರೆ ಅದರ ಹೆಚ್ಚುಗಾರಿಕೆಯನ್ನು ಅದರ ಹೊಗಳಬೇಕಾದ್ರೂ ಏನಕ್ಕೆ ಅಂದ್ರೆ ಇದೊಂಥರ ರಿವರ್ಸ್ ಸ್ವಿಂಗ್ ಇದ್ದಂಗೆ.
ಹೊಗಳದಲೇ ಅವ್ರನ್ನ ಹೊಗಳೋ ಅಂಥದ್ದು. ನಿಮ್ನೇನು ಹೊಗಳದ್ ಬಿಡ್ರಿ, ನೀವೆಲ್ಲ ಬಾರ್ನ್ ವಿತ್ ಸಿಲ್ವರ್ ಸ್ಪೂನ್ ಅನ್ನಲ್ವಾ, ಹಂಗೆ ನಿಮ್ನೇನು ಹೊಗಳೋದು ಕೃಷ್ಣದೇವರಾಯರ ಮಹಾರಾಯರೇ, ನೀವು ನರಸಿಂಹನ ಪುತ್ರ, ಅಂದ್ರೆ ನರಸರಾಯಕರ ಪುತ್ರ, ಗಜಪತಿಯನ್ನ ಗೆದ್ರಿ. ನರಸಿಂಹನ ಪುತ್ರ ಸಿಂಹವೇ, ಕಿಶೋರ ಸಿಂಹ, ಪುತ್ರ ಅಂದ್ರೆ ಕಿಶೋರ, ಕಿಶೋರ ಸಿಂಹ ಒಂದು ಗಜಪತಿಯನ್ನ ಗೆದ್ದಿದ್ದು ಯಾವ ಆಶ್ಚರ್ಯ. ಯಾಕೆಂದ್ರೆ ಸಿಂಹವು ಆನೆಯನ್ನು ಸುಲಭದಲ್ಲಿ ಗೆಲ್ಲಬಲ್ಲದು. ನಿಮ್ಮ ಏಟಿಗೆ ಗಜಪತಿ ಒಂದು ಲೆಕ್ಕವೇ ಇಲ್ಲ, ಅಂದ್ರೆ ನೀವು ಅಷ್ಟು ದೊಡ್ಡ ಶಕ್ತಿಶಾಲಿ. ಆದ್ರಿಂದ ಅದರಲ್ಲಿ ಏನು ವಿಶೇಷ ಅಂತ ಅಂದ್ರೆ, ನೀನು ಮೊದಲೇ ಎಷ್ಟು ದೊಡ್ಡವನಯ್ಯ ಕೃಷ್ಣದೇವರಾಯ, ನಾವು ಹೊಗಳೋದ್ರಲ್ಲಿ ಏನಿದೆ ಅಂತ ಕವಿ ತನ್ನನ್ನು ತಾನು ಚಿಕ್ಕದಾಗಿ ವರ್ಣಿಸ್ಕೊಂಡು ಕೃಷ್ಣದೇವರಾಯ ಮಹಾರಾಯರನ್ನ ಹಿಮಾಲಯದ ಎತ್ತರಕ್ಕೆ ವರ್ಣಿಸಿದ್ದಾನೆ ಅನ್ನೋದು ಇದರ ತಾತ್ಪರ್ಯ. ಮತ್ತೊಬ್ಬ ಕವಿ ಏನ್ ಹೇಳ್ತಾರೆ ಅಂತಂತಂದ್ರೆ, ಇದು ಬಹಳ ಚೆನ್ನಾಗಿದೆ, ಇದು ಮಾತ್ರ ಬಹಳ ಚೆನ್ನಾಗಿದೆ. ವೀರಾಗ್ರೇಸರ ಕೃಷ್ಣರಾಯ ಭವತಾಂ ಕೃತ್ತಾರಣ ಪ್ರಾಂಗಣೆ ಪ್ರೌಢಾಃ ಕೇಚನ ಪಾರಸೀಪತಯ ಪ್ರಾಪ್ತಾಪುರಿ ಮಾಮರೀಂ ಪೀರುತ್ತೇತಿ ಗರನೌ ನಲದ್ವಿಪಿ ಸುರತ್ತಾಣೇತಿ ಶಚ್ಯಾಂ ಪುನಃ ರಿಬ್ಬೀತಿ ಪ್ರಣತೌ ಸಲಾಮಿತಿ ಸುರಾನ್ ಸ್ಮೇರನನಾನ್ ಕುರ್ವತೆ. ಹಿಂಗಂದ್ರೆ ಏನಪ್ಪಾ ಅಂತಂದ್ರೆ, ಕೃಷ್ಣದೇವರಾಯರು ರಣದಲ್ಲಿ ಕೊಂದಂತ, ಕೃಷ್ಣದೇವರಾಯರ ಕೈಯಲ್ಲಿ ಸತ್ತಂತ ಪಾರಸೀಕ ರಾಜರು ವೀರಸ್ವರ್ಗ ಹೊಂದಿ ಅಮರಾವತಿಗೆ ಹೋದಾಗ ಏನೇನ್ ವಿನೋದ ನಡೆದಿರ್ಬೋದು ಅಂದ್ರೆ, ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಆದಿಲ್ ಶಾಹಿಗಳು, ಬರೀದ್ ಶಾಹಿಗಳು, ಗೋಲ್ಕೊಂಡದವ್ರು ಇವರೆಲ್ಲ ಕೃಷ್ಣದೇವರಾಯ ಕೈಲಿ ಸತ್ರಲ್ಲ ಸಾಬ್ರು, ಮುಸಲ್ಮಾನರು, ಅವರೆಲ್ಲ ತೀರ್ಕೊಂಡಾಗ ಅವರೆಲ್ಲ ಸ್ವರ್ಗಕ್ಕೆ ಹೋದಾಗ ಹೆಂಗಿರ್ಬೋದು ಅಂತ ವಿನೋದ. ಅವರು ನಮ್ಮ ಸ್ವರ್ಗಕ್ಕೆ ಹೋದ್ರೆ ಹೆಂಗಿರ್ಬೋದಪ್ಪ ಅಂತಂದ್ರೆ, ಕೆಲವರು ಪಾರ್ಸಿಕ್ ರಾಜರು ಅಮರಾಪುರಿಯಲ್ಲಿ ಪೀರ್ ಎಂದು ಬೃಹಸ್ಪತಿಗೆ ನಮಸ್ಕಾರ ಮಾಡಿದ್ರಂತೆ. ಪೀರ್ ಅಂದ್ರೆ ಅವರೊಬ್ರು ಸಂತರು, ಆ ಪೀರ್ ಅಂತ ತಿಳ್ಕೊಂಡು ಬೃಹಸ್ಪತಿ ನೋಡಿ ನಮಸ್ಕಾರ ಮಾಡಿದ್ರಂತೆ. ಆಮೇಲೆ ಇಂದ್ರನನ್ನು ನೋಡಿ ಸುಲ್ತಾನ್ ಅಂದ್ಬಿಟ್ಟು ಸಲಾ ಮಾಡಿದ್ರಂತೆ. ಅರೆ ಸುಲ್ತಾನ್ ಅಂದ್ಬಿಟ್ಟು ಸಲಾ ಮಾಡಿದ್ರಂತೆ ಇಂದ್ರನ್ ನೋಡಿ. ಆಮೇಲೆ ಶಚೀದೇವಿಯನ್ನು ನೋಡಿ ಬಿಬಿ ಅಂತ ಅವ್ರಿಗೊಂದು ಸಲಾಮ್ ಮಾಡಿದ್ರಂತೆ. ಅಲ್ಲಿದ್ದ ದೇವತೆಗಳೆಲ್ಲ ಇವ್ರ ಭಾಷೆ ಕೇಳ್ಬಿಟ್ಟು, ಯಾರಲ್ಲೇ ಇವರು, ಯಾರ ಇವರೆಲ್ಲ ಬಂದವ್ರೆ, ಯಾರಪ್ಪ ಇವರೆಲ್ಲ, ಇವ್ರು ಯಾಕೆ ದಾರಿ ತಪ್ಪಿ ಇಲ್ಲಿ ಬಂದವ್ರೆ ಅಂತ ದೇವತೆಗಳೆಲ್ಲ ಇವ್ರು ನಾಡ್ಕತ್ತಿದ್ರಂತೆ. ಅಂದ್ರೆ ಕವಿಗಳು ಅವ್ರ ಕಲ್ಪನೆ ಹೇಗೆ ಹೇಗೆಲ್ಲ ಇತ್ತು ಅಂದ್ರೆ, ಇವರೆಲ್ಲ ಯುದ್ಧ ಭೂಮಿಗೆ ಹೋಗಿ ನೋಡ್ತಾ ಇದ್ರಲ್ಲಪ್ಪ, ಎಲ್ಲ ಮ್ಲೇಚ್ಛರು, ತುರುಕರು, ಯವನರು ಎಲ್ಲರೂ ಸಾಯ್ತಾ ಇದ್ರಲ್ಲ ಅವ್ರ ಕೈಲಿ, ಕೃಷ್ಣದೇವರಾಯರ ಕೈಲಿ, ಇವರೆಲ್ಲ ನಮ್ ಸ್ವರ್ಗಕ್ಕೆ ಹೊಂಟೋದ್ರೆ ಏನೇನ್ ಡೈಲಾಗ್ ಹೊಡಿಬೋದು ಅಂತ ಅಲ್ಲಿ ಕೇಳ್ಕೊಂಡಿರ್ತಾರಲ್ಲ ಇವ್ರನ್ನ, ಅದನ್ನ ಸೇರಿಸಿ ಇವ್ರದೊಂದು ಕವನ ನೋಡ್ರಿ. ಏನಂದ್ರೆ ಸ್ನೇಹಿತರೆ, ಕೃಷ್ಣದೇವರಾಯರ ವಿಜಯನಗರದ ಕತೆ ಎಂದಿಗೂ ಮುಗಿಯದಂಥದ್ದು. ಇಂಥ ಹತ್ತು ಹಲವು ನೂರು ಸಾವಿರ ಪ್ರಸಂಗಗಳು ನಿಮ್ಗೆ ಹೇಳ್ತಾನೆ ಇರ್ಬೋದು ದಿನ. ಇದು ಕೊನೆ ಎಂಬುದೇ ಇಲ್ಲ ರೀ, ಇದಕ್ಕೆ ಕೊನೆ ಅಂತಾನೆ ಇಲ್ಲ, ಇದನ್ನ ಹೇಳ್ತಾನೆ ಇರ್ಬೋದು ಇದು. ಅದಕ್ಕೇನೆ ಹಿಂದೆ ಈ ಪಾರಾಯಣ ಅಂತ ನಾಲ್ಕು ನಾಲ್ಕು ತಿಂಗಳು ಬಂದ್ಬಿಡೋರಲ್ಲ ಇವರು, ಏನಂತಾರೆ ಅದಕ್ಕೆ, ಅದಕ್ಕೊಂದು ಬಹಳ ಒಳ್ಳೆ ಪದ ಇದೆ ರೀ ಇವರು, ಚಾತುರ್ಮಾಸ್ಯ ಅಂತ ಬಂದಾಗ, ಚಾತುರ್ಮಾಸ್ಯ ಅಂತ ಬಂದಾಗ ನಮ್ಮ ಯತಿವರ್ಯರು ಗುರುವರ್ಯರೆಲ್ಲ ಒಂದೇ ಕಡೆ. ಚಾತುರ್ಮಾಸ್ಯ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಈ ಪಾಮರ ನಾನು ಕ್ಷಮೆ ಇರಲಿ, ಆದ್ರೂ ನಿಮ್ಗೆ ಇನ್ನೊಂದ್ಸಲ ಹೇಳ್ತೀನಿ. ಚಾತುರ್ಮಾಸ್ಯ ಅಂದ್ರೆ ಏನಪ್ಪಾ ಅಂತಂದ್ರೆ, ಚಾತುರ್ಮಾಸ್ಯ ಅಂದ್ರೆ ಚತುರ್ ನಾಲ್ಕು, ಮಾಸ ತಿಂಗಳು, 4 ತಿಂಗಳು, 4 ತಿಂಗಳು ಒಂದೇ ಕಡೆ ಕೂತ್ಕೊಳ್ಳೋರು. ಯಾವಾಗ? ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಮನೆಯಿಂದ ಈಚೆಗೆ ಹೋಗಕ್ಕಾಗದೇ ಇರುವಷ್ಟು ಮಳೆ ಸುರಿತಾ ಇತ್ತು 4 ತಿಂಗಳು ಅಂದ್ರೆ ಹೆಂಗಿತ್ತು ಆಗ ನಮ್ಮ ನಾಡು ಲೆಕ್ಕ ಹಾಕ್ರಿ ನೀವು. ಮಳೆಗಾಲದಲ್ಲಿ ಮನೆಯಿಂದ ಈಚೆಗೆ ನೀನ್ ತಲೆನೇ ಹಾಕಕ್ಕಾಗ್ತಿರ್ಲಿಲ್ಲ, ಹಂಗ ಮಳೆ ಸುರಿಯೋದು. ಯತಿಗಳು, ಸನ್ಯಾಸಿಗಳು, ಸಾಧು ಸಂತರ ಸಂಚಾರಕ್ಕೆ ಬಹಳ ಅಡಚಣೆ ಇತ್ತು. ಹಾಗಾಗಿ ಅವರೆಲ್ಲ ಏನ್ ಮಾಡೋರು, ಯಾವ್ದಾದ್ರು ಒಂದು ಪಟ್ಟಣಕ್ಕೆ ಹೋಗಿ ಚಾತುರ್ಮಾಸ್ಯ ವ್ರತವನ್ನ ಮಾಡೋರು. ಒಂದು 4 ತಿಂಗಳು ಒಂದೇ ಕಡೆ ಝಾಂಡಾ ಊರೋರು. ಝಾಂಡಾ ಊರೋದು ಅನ್ನೋದಕ್ಕೂ ಒಂದು ಮಾತಿದೆ. ಏನ್ ಝಾಂಡಾ ಊರೋದು ಅಂದ್ರೆ, ಝಾಂಡಾ ಅಂದ್ರೆ ಏನು? ಬಾವುಟ. ಝಾಂಡ ಊರೋದು ಅಂದ್ರೇನು? ಒಂದ್ ಕಡೆ ಹೋಗಿ ಡೇರೆ ಹಾಕಿ ಝಾಂಡ ನೆಟ್ಟ ಅಂದ್ರೆ ಅವನಲ್ಲಿ ಇದಾನೆ ಸ್ವಲ್ಪ ಕಾಲ ಅಂತ ಅರ್ಥ. ಆ ಪಟ್ಟಣ ಇದೆ ಇವಾಗ, ಝಾಂಡ ಊರ್ದ ಅವನು ಅಂದ್ರೆ ಅಲ್ಲಿ ಅವನ್ ನೆಲೆ ನಿಂತ ಅಂತ. ನೆಲೆ ನಿಂತರು ಅನ್ನೋದಕ್ಕೆ ಝಾಂಡ ಊರಿದ್ರು ಅಂತ ಅರ್ಥ. ಗೊತ್ತಾಯ್ತಾ ನೋಡ್ರಿ, ಒಂದೊಂದ್ ಪದಕ್ಕೆ ಒಂದೊಂದ್ ಕತೆ ರೀ ನಮ್ಮ ಹತ್ರ. ಆಯ್ತಾ? ಚಾತುರ್ಮಾಸ್ಯಕ್ಕೆ ಬಂದು ಇವ್ರು ಝಾಂಡ ಊರಿದಾಗ 4 ತಿಂಗಳ ಕಾಲ ಪ್ರವಚನ ಮಾಡೋರು. 4 ತಿಂಗಳಾದ್ರೂ ಅದು ಮುಗಿತಿರ್ಲಿಲ್ಲ. ಹಂಗೆ ವಿಜಯನಗರದ ಕತೆ ತಿಂಗಳಾನ್ಗಟ್ಲೆ ನಿಮ್ಗೆ ಚಾತುರ್ಮಾಸ್ಯ ವ್ರತದಂತೆ ಹೇಳ್ತಾನೇ ಇರ್ಬೋದು, ಹೇಳ್ತಾನೆ ಇರ್ಬೋದು, ಎಂದಿಗೂ ಮುಗಿಯದ ಕಥೆ. ಆಯ್ತಾ? ಮಿಕ್ಕಿದೆ ನಾಳೆ ನೋಡೋಣ. ಇನ್ನೂ ತುಂಬಾ ಇದೆ ರೀ, ತುಂಬಾ ಇದೆ. ಇನ್ನು ಮುಂದಕ್ಕೆಲ್ಲ ಸ್ವಲ್ಪ ಇನ್ನೊಂದು ದೊಡ್ಡ ದೊಡ್ಡ ಯುದ್ಧಗಳನ್ನ ಗೆದ್ದ ಕತೆ, ಆಮೇಲೆಲ್ಲ ನೋವಿನ ಕತೆ ಕೇಳೋದಕ್ಕೆ ಸಿದ್ಧವಾಗಿರಿ. ನಾಳೆ ಸಿಗ್ತೀನಿ.